ಕೆಎಸ್ಆರ್ಟಿಸಿ ವಿವಿಧೋದ್ದೇಶ ಸಹಕಾರ ಸಂಘದಲ್ಲಿ ಹಿಂದೆ ಇದ್ದ ಅಧ್ಯಕ್ಷ ಶಿವಾನಂದ ಕಂಬಾರ್ ಉಪಾಧ್ಯಕ್ಷ ಗುರುಲಿಂಗಯ್ಯ ಬಾರಗಿಣಿಯವರ ಆಡಳಿತ ಮಂಡಳಿಯಲ್ಲಿ ಭ್ರಷ್ಟಾಚಾರ ನಡೆದಿದ್ದು ತನಿಖೆಯಾಗಬೇಕು ಎಂದು ಸಂಬಂಧಪಟ್ಟವರಿಗೆ ದೂರು ನೀಡಲಾಗಿದೆ ಎಂದು ಕೆಎಸ್ಆರ್ಟಿಸಿ ನೌಕರರ ವಿವಿಧೋದ್ದೇಶ ಸಹಕಾರ ಸಂಘದ ನಿರ್ದೇಶಕ ಗೋವಿಂದರಾಜ್ ತಿಳಿಸಿದರು ಅವರು ನಗರದ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಸೋಮವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದರು ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಕೃಷ್ಣ ನಿರ್ದೇಶಕರಾದ ಕುಶ ಶಂಕರ್ ಹಾಗೂ ಮಹಾದೇವಸ್ವಾಮಿ ಇದ್ದರು ನಮಗೆ ಅದರಲ್ಲಿ ನ್ಯಾಯ ಸಿಗಲಿಲ್ಲ ಎಷ್ಟೇ ಗಲಾಟೆಗಳು ಮಾಡಿದ್ರು ಎಷ್ಟೇ ದೂರು ಕೊಟ್ಟರು ಸಂಘದಲ್ಲಿ ಅದಕ್ಕೆ ದೂರನ್ನ ಸ್ವೀಕರಿಸುವಂಥ ಪ್ರಯತ್ನ ಕೂಡ ಯಾರೂ ಮಾಡಲಿಲ್ಲ ಮತ್ತು ನಾನು ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಮತ್ತು ನಮ್ಮ ಸಹೋದ್ಯೋಗಿ ಕುಶಾ ಅವರು ಎಚ್ ಎಡ್ ಕಂಪ್ನಿ ಬ್ಯಾಟ್ರಿ ಮತ್ತು ಇನ್ಪೇಸ್ಗಳನ್ನ ಖರೀದಿ ಮಾಡಿದರು ತೊಂಬತ್ತ ಆರು ಸಾವಿರ ರೂಪಾಯಿಂದು ಬಿಲ್ ತಂದಿದ್ದರು ನಾವು ಮೂರ್ನಾಲ್ಕು ಕಡೆ ಹೋಗಿ ತಂದಾಗ ನಾನು ಎಪ್ಪತ್ತೊಂದು ಸಾವಿರ ರೂಪಾಯಿ ಆಗಿತ್ತು ಇದಕ್ಕೆ ಸಂಬಂಧಪಟ್ಟೆ ಬಿಲ್ಲಿಗೆ ಇದು ಸಂಬಂಧಪಟ್ಟಂಗೆ ನಾವು ಸಹಕಾರ ಸಂಘದ ಜಂಟಿ ನಿಬಂಧಕರು ಮೈಸೂರು ಪ್ರಾಂತ ಮೈಸೂರಿಯವರಿಗೆ ನಾವು ದೂರನ್ನು ಕೊಟ್ಟಿದ್ದೇವೆ ಆ ದೂರು ಸಂಬಂಧಪಟ್ಟಂಗೆ ಅವರು ಅಸಿಸ್ಟೆಂಟ್ ರಿಜಿಸ್ಟ್ರಾರ್ ಅವರಿಗೆ ಇದನ್ನು ತನಿಖೆ ಮಾಡಿ ವರದಿ ಕೊಡಿ ಅಂತ ಹೇಳಿದರು ಅವರು ಕೇರಳ ಸಹಕಾರ ಅಭಿವೃದ್ಧಿ ಅಧಿಕಾರಿಗಳು ಹಾಸನ ರಸ್ತೆಯಲ್ಲಿದೆ ಕೇರಳದಿಂದ ಹಾಸನ ಅವರಿಗೆ ಹೇಳಿದ್ರು ಅವರನ್ನು ತನಿಖಾ ತನಿಖೆ ಮಾಡಿ ಒಂದು ವರದಿನ ಕೊಟ್ಟಿದ್ದಾರೆ ವರದಿನಲ್ಲಿ ಅವರು ಸಂಪೂರ್ಣವಾಗಿ ಪ್ರಾಮಾಣಿಕತೆಯಿಂದ ಪಾರದರ್ಶಕ ಖರೀದಿ ಪ್ರಕ್ರಿಯೆ ನಡೆದಿಲ್ಲ ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ ಮತ್ತು ಸಂಘದಿಂದ ಬೇರೆ ಯಾವುದೇ ಸರಬರಾಜುದಾರರಿಂದ ಅಥವಾ ಕಂಪನಿಯಿಂದ ಯು ಪಿ ಎಸ್ ಬ್ಯಾಟ್ರಿ ಖರೀದಿ ಬಗ್ಗೆ ಅಂದಾಜು ಪಟ್ಟಿ ಪಡೆದಿಲ್ಲ ದೂರುದಾರರು ತಮ್ಮ ದೂರ ಅರ್ಜಿಗೆ ತಾವು ಇಪ್ಪತ್ತೇಳು ಮೂರು ಎರಡು ಸಾವಿರದ ಇಪ್ಪತ್ತ್ ಮೂರರಂದು ಪಡೆದುಕೊಂಡು ಅಂದಾಜು ಪಟ್ಟಿ ಪಡೆದಿ ಲಗತ್ತಿಸಿದ್ದಾರೆ ಇದರಲ್ಲಿ ಎಪ್ಪತ್ತೊಂದು ಸಾವಿರ ರೂಪಾಯಿಗಳ ಅಂದಾಜು ಪಟ್ಟಿ ಪಡೆದಿದ್ದಾರೆ ಪಾರದರ್ಶಕವಾಗಿ ಸಂಘಕ್ಕೆ ಯಾವುದೇ ಪದ ಸಾಮಗ್ರಿಗಳು ಖರೀದಿಸುವ ಪೂರ್ವದಲ್ಲಿ ಕನಿಷ್ಠ ಮೂರು ಸರಬರಾಜು ಕಂಪನಿಗಳಿಂದ ಕೊಠ ಮಾಡಿದ್ದಾರೆ ಅಂತ ಅದರಲ್ಲಿ ಕಡಿಮೆ ದರ ನಮೂದಿಸಿರುವ ಖರೀದಿ ಮಾಡಬೇಕು ಅನ್ನೋದು ಸಂಘದ ನಿಯಮ ಸಹಕಾರ ಸಂಘದ ಕಾಯ್ದೆ ಹತ್ತೊಂಬತ್ತು ಮತ್ತೆ ಸಂಘದ ಬೈಲಾ ಪ್ರಕಾರ ಇರುವಂತ ವ್ಯವಸ್ಥೆ ಆದರೆ ಇಲ್ಲಿ ನೇರವಾಗಿ ಒಬ್ಬರಿಂದ ಯುಪಿಎಸ್ ಮತ್ತು ಬ್ಯಾಟರಿ ಖರೀದಿ ಮಾಡುವುದು ಕಂಡು ಬಂದಿದೆ ಮತ್ತೆ ಸಂಬಂಧಪಟ್ಟಾಗ ಹಳೆ ಬ್ಯಾಟರಿಗಳನ್ನ ಎಕ್ಸ್ಚೇಂಜ್ ಮಾಡಿದೀವಿ ಅಂತಾರೆ ಹಳೆ ಬ್ಯಾಟ್ರಿ ಎಕ್ಸ್ಚೇಂಜ್ ಮಾಡೋದಕ್ಕೆ ಯಾವುದೇ ಬಿಲ್ಗಳಿಲ್ಲ ಅದನ್ನು ಸಹಕಾರ ಸಂಘದ ಅಭಿವೃದ್ಧಿ ಅಧಿಕಾರಿಗಳೇ ಕೊಟ್ಟು ಹಳೆಯ ಬ್ಯಾಟ್ರಿ ವಾಪಸ್ ಅವರು ನೀಡಿರುವ ಬಗ್ಗೆ ಬಿಲ್ನಲ್ಲಿ ಯಾವುದೇ ನಮ್ಮದು ಸಹ ಇರುವುದಿಲ್ಲ ಇದರಿಂದ ಖರೀದಿ ಮಾಡಿರುವ ವಸ್ತುವಿನ ಮಾರುಕಟ್ಟೆಯ ಬೆಲೆಯನ್ನು ಸ್ಪಷ್ಟವಾಗಿ ಸಂಘವು ತಿಳಿದುಕೊಳ್ಳದೆ ಖರೀದಿ ಮಾಡುವುದು ಕಂದ್ರಿರುತ್ತದೆ ಆದ್ದರಿಂದ ಸಂಘದಲ್ಲಿ ಪಾರದರ್ಶಕ ಖರೀದಿ ಪ್ರಕ್ರಿಯೆ ನಡೆದಿರುವುದಿಲ್ಲ ಎಂಬ ಅಂಶ ಪ್ರಗತಿಗಳಿಗೆ ಪ್ರಗತಿಗಳಿಗೆ ತಮ್ಮ ಮುಂದಿನ ಅಗತ್ಯ ಕ್ರಮಕ್ಕಾಗಿ ಸಲ್ಲಿಸಿದೆ ಅಂತ ಸಹಕಾರ ಸಂಘದ ಜಂಟಿ ನಿರ್ಬಂಧಕರಿಗೆ ವರದಿ ಕೊಟ್ಟಿದ್ದಾರೆ ಇದು ಸಂಬಂಧಪಟ್ಟಂಗೆ ನಾವು ಹಲವಾರು ಬಾರಿ ಸಂಘದಲ್ಲಿ ಹೋರಾಟ ಮಾಡಿದ್ದೀವಿ ಇದನ್ನು ಡಿಫರೆನ್ಸ್ ಅಮೌಂಟ್ನ ಕಟ್ಟಬೇಕು ಮತ್ತು ಉಪಸಮಿತಿಗಳನ್ನ ಮಾಡದೇನೆ ನೇರವಾಗಿ ತಂದಿರೋದ್ರಿಂದ ಅಧ್ಯಕ್ಷ ಒಂದು ಉಪಾಧ್ಯಕ್ಷನ ಅಧಿಕಾರದಿಂದ ಇಳಿಸುವಂಥ ಪ್ರಯತ್ನ ಮಾಡಬೇಕು ಅಂತ ನಾವು ತುಂಬ ಸಾರಿ ಹೋರಾಟ ಮಾಡಿದ್ದೀವಿ ನಮ್ಮ ಅರ್ಜಿಗಳು ಕೂಡ ತಗೊಳ್ಳುವಂಥ ಪ್ರಯತ್ನ ಕೂಡ ಅಲ್ಲಿನ ಆಡಳಿತ ಮಂಡಳಿ ಮತ್ತು ಮುಖ್ಯ ಕಾರ್ಯನಿರ್ವಹ ಅಧಿಕಾರಿಗಳು ಮಾಡಿಲ್ಲ ಅದನ್ನು ತಡಿಲಾದರೆ ಸಂಘದ ದೃಷ್ಟಿಯಿಂದ ನಾವು ಜಂಟಿದು ಬಂಧಕರಿಗೆ ವರದಿ ಕೊಟ್ಟಿದ್ದೀವಿ ಈ ವರದಿಗೆ ಈಗಾಗಲೇ ಅದು ಪುನಃ ಎನ್ಕ್ವೈರಿ ಸ್ಟಾರ್ಟ್ ಆಗಿದೆ ನಾವು ತುಂಬ ಗಡ್ಜಾರ ಆಗ್ತದೆ ಸದನ ನಾವು ಲೋಕ ಹೋಗ್ಬೇಕಾಗುತ್ತೆ ನೀವು ಈ ಥರ ಡಿಲೇ ಮಾಡಿದ್ರೆ ಎನ್ಕ್ವೈರಿನ ಅಂತ ನಾವು ಸಂಘದ ಜಂಟಿ ನಿರ್ಬಂಧಕರುಗಳ ವರದಿಗೆ ಹೋದಾಗ ಅವರಾಗ ಸ್ವಲ್ಪ ಫಾಸ್ಟಾಗಿ ಮಾಡಿದ್ರು ಈಗ ಒಂದೆರಡು ಎನ್ಕ್ವೈರಿ ಸ್ಟಾರ್ಟ್ ಆಗಿದೆ ಅನ್ನೋದು ಕೇಳ್ಪಟ್ಟೆ ಇದು ಒಂದು ಇಪ್ಪತ್ತಾರು ಸಾವಿರ ರೂಪಾಯಿ ನೇರವಾಗಿ ಯಾವುದೇ ಸಮಿತಿಗಳನ್ನ ರಚನೆ ಮಾಡಿದೆ ಯಾವುದೇ ಕಂಪ್ನಿಗೆ ಕೊಟೇಷನ್ಗಳಿದೆ ಖರೀದಿ ಮಾಡಿರುವಂಥ ಒಂದು ಅವ್ಯವಹಾರ ಯಾರಾಗಿ ಶಿವಾನಂದ ಕುಮಾರ್ ಅಂತ ಅಧ್ಯಕ್ಷರು ಮತ್ತು ಗುರುಲಿಂಗಯ್ಯ ಬಾರಗಿಣಿ ಉಪಾಧ್ಯಕ್ಷರು ಮತ್ತು ಮುಖ್ಯ ಕಾರ್ಯನಿರ್ವಾಹಕರು ಆ ಚೈನ್ ಚೆಕ್ ಸೈನಿಕ ಅಥಾರಿಟಿ ಅಧ್ಯಕ್ಷರು ಮತ್ತು ಒ ಮಾತ್ರ ಇವರ ಇದರಲ್ಲಿ ನಾನು ದೂರು ಕೊಟ್ಟಿರೋದ್ರಲ್ಲೂ ಅದೇ ಥರ ಕೊಟ್ಟಿದ್ದೀನಿ ಮೇಲ್ಕಂಡು ವಿಷಯಕ್ಕೆ ಸಂಬಂಧಿಸಿದಂತೆ ಕೆ ಎಸ್ ಆರ್ ಸಿ ಯ ಸಹಕಾರ ಸಂಘ ಕೆಆರ್ ನಗರದ ಖರೀದಿ ಮಾಡಲು ನಿರ್ಣಯ ಮಾಡಿದ್ದು ಸಹಕಾರ ಸಂಘ ಮತ್ತು ಬಯಲ ರೀತಿ ಒಂದು ಉಪ ಸಮಿತಿಯನ್ನು ಮಾಡಿ ಉಪಸಮಿತಿ ಬದಲಿಗೆ ಖರೀದಿ ಮಾಡಬೇಕಾಗಿದ್ದು ಅದರ ಸಂಘದ ಅಧ್ಯಕ್ಷರು ಉಪಾಧ್ಯಕ್ಷ ಮತ್ತು ಮುಖ್ಯ ಕಾರಣ ನಿರ್ವಹಕರು ಶಾಮೀಲಾಗಿ ಯಾವುದೇ ಉಪಸಮಿತಿಯನ್ನು ರಚನೆ ಮಾಡಿದೆ ಏಕಾಗಿ ಮಾರುಕಟ್ಟೆ ಮೌಲ್ಯಕ್ಕಿಂತ ಹೆಚ್ಚಿನ ಬೆಲೆ ನೀಡಿ ಮ್ಯಾಟ್ರಿ ಮಧ್ಯ ಖರೀದಿ ಮಾಡುತ್ತಾರೆ ಎಂದು ಸಂಘದ ನಿರ್ದೇಶಕರಾದ ಗೋವಿಂದರಾಜು ಮಾನ್ಯ ಸಹಕಾರ ಸಂಘದಿಮಾದರು ಮೈಸೂರಲ್ಲಿ ದೂರು ಸಲ್ಲಿಸಿರುತ್ತಾರೆ ದೂರ ಬಗ್ಗೆ ಉಲ್ಲೇಖ ಒಂದು ಉದ್ದೇಶ ಏನುಗಿಂತ ಅಧಿಕ ಬೆಲೆ ತನಿಖೆ ಆಗಬೇಕು ತನಿಖೆ ಆಗಬೇಕು ತನಿಖೆ ನಡೀತಾ ಇದೆ